ಯಾರೋ no gym, no supplements, vegan ಬಂದಲ್ಲಿ ವ್ಯಾಕ್ಯೂಮ್ ಮಾಡಿ ಸ್ಟ್ರೆಚಿಂಗ್ ಮಾಡ್ದಿದಂಗೆನೆ ಆಚೆ ಹೋಗಿ ವರ್ಕೌಟ್. ಬೇವಿನ ಕಡ್ಡಿಲಿ ಹಲ್ಲು ಉಜ್ಕೊಂಡು back to back done push-ups, knuckle push-ups, squats, pull-ups, same same routine, ಏನು ಚೇಂಜಸ್ ಇಲ್ಲ ಇಲ್ಲಿ. 4 ಕಿಲೋಮೀಟರ್ ರನ್ನಿಂಗ್, ಪಾರ್ಕಿಗೆ ಹೋಗಿ back to back workout, dips, pull-ups, push-ups ಮಾಡ್ತಾ ಹಂಗೆ ಗ್ಯಾಪ್ ಅಲ್ಲಿ ನಾನು ನಾನ್ ವೆಜ್ ತಿನ್ನಲ್ಲ, ವೀಗನ್ ಅಂತ ಗೊತ್ತಾಗಿ ಖುಷಿಯಾಗಿ ಮಾತಾಡ್ಸೋ ಗ್ಯಾಪ್ ಅಲ್ಲಿ.
ಇಲ್ಲ ಇಲ್ಲ, ಅನ್ಮ್ಯಾರಿಡ್. ಇಲ್ಲ ಇಲ್ಲ, ಅನ್ಮ್ಯಾರಿಡ್. <laughs> ಏನ್ ಹೇಳಿ?
ಇದು ಮದುವೆ ಇಲ್ಲ ಹುಡುಗಲ್ವಾ, ಅದಕ್ಕೆ.
ಅಂದ್ರೆ ಮದ್ವೆ ಆದ್ರೆ ಪ್ರಾಬ್ಲಮ್, ಮದ್ವೆ ಆದ್ರೆ ಪ್ರಾಬ್ಲಮ್.
ಓಕೆ, ಅದೆಲ್ಲ ಬೇಡ ಇರ್ಲಿ ಅಂತ ಹೇಳಿ back to back dips, back dips, pull-ups, knuckle push-ups. So reaction ನೋಡಿ ಅಲ್ಲಿ ಬ್ಯಾಕ್ ಎಂಡ್ ಅಲ್ಲಿ. ಸೊ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಸೊಪ್ಪು ತಗೊಂಬಂದು ವಾಪಸ್ reverse pull-ups, push-ups done. ಚಪಾಟೆ back to back abs workout ಮುಗಿಸ್ಕೊಂಡು ಪ್ಲಾಂಕ್, ರೆಸಿಸ್ಟೆನ್ಸ್ ಬ್ಯಾಂಡ್ ಅಲ್ಲಿ ಡೆಡ್ ಲಿಫ್ಟ್, ಶವರ್ ತಗೊಂತ ಪೋಸಿಂಗ್ ಮುಗಿಸ್ಕೊಂಡು ಅಮ್ಮ ಮಾಡಿದ್ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಫ್ರೆಂಡ್ ಕಾಲ್ ಮಾಡಿ ಬಟ್ಟೆ ತಗೊಬೇಕಂತ ಹೇಳಿ ಬ್ರ್ಯಾಂಡ್ ಸ್ಪಾಟಿಗೆ ವಿಸಿಟ್ ಮಾಡಿರೋದು. ಒಳ್ಳೆ ಕಲೆಕ್ಷನ್ಸ್ ಮತ್ತೆ ರೀಸನಬಲ್ ಪ್ರೈಸ್ ಹಾಕೊಡ್ತಾರೆ. Cotton collections, Crocs collections, sports shoes, sports clothes ಎಲ್ಲ ಕಲೆಕ್ಷನ್ಸ್ ಇದೆ. ಕೆಳಗಡೆ ಬರ್ತಿದಂಗೆನೆ ಜಿಲೇಬಿ, ಕಚೋರಿ, ಮಾವಿನ ಹಣ್ಣು, ಆಪಲ್, ರೈಸ್ ಎಲ್ಲ ತಿಂದು ಮತ್ತೆ ಈವ್ನಿಂಗ್ ವರ್ಕೌಟ್ ಸ್ಟಾರ್ಟ್ ಮಾಡಿ squats, push up, single leg squats done, squats again, free exercises, old school exercises ಇದೆಲ್ಲ, knuckle push-ups back again, single leg squats, pull-ups. No gym, no supplements. ಅವನ ಅಜ್ಜಿ ಇದಕ್ಕೆ ಹೇಳೋದು ನಾನು. Plank, ab workout same spot ಅಲ್ಲಿ ಮುಗಿಸಿ ಫ್ರೆಶ್ ಆಗಿ ಡ್ರೈ ಫ್ರೂಟ್ ಶೇಕ್ ಹಾಕೊಂಡು ಫಂಕ್ಷನ್ಗೆ ಹೋಗಿ ದೋಸೆ, ಪಲ್ಯ, ಮಶ್ರೂಮ್ ಬಿರಿಯಾನಿ ಎರಡೆರಡು ರೌಂಡ್ ಹಾಕೊಂಡು ರುಬ್ಬಿ. ನಾವೇನ್ ತಿಂತೀವಿ ಅದೇ ನಾವ್ ಆಗಿರ್ತೀವಿ ಅಂದ್ರೆ ಸತ್ತಿರೋ ಮಾಂಸನ ತಿಂದ್ಮೇಲೆ ನಾವು ಸತ್ತಿರೋರ್ ತರಾನೇ ಆಗಿರ್ತೀವಲ್ವಾ?